ಪಕ್ಷಿಗಳ ಕಾರ್ತಿಕ ಮಾಸ ವನಭೋಜನ. ಪಕ್ಷಿಗಳ ಊರಿನಲ್ಲಿ ಅದು ಕಾರ್ತಿಕ ಮಾಸ. ತಂಪಾದ ಗಾಳಿಯ ಜೊತೆ ಸ್ವಲ್ಪ ಹಿಮಾನೂ ಬೀಳ್ತಾ ಇತ್ತು. ಊರಿನಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಭಕ್ತಿ ಹಾಡುಗಳು. ಇವಾಗ ಊರೇ ತುಂಬಾನು ಭಕ್ತಿಯಿಂದ ಇತ್ತು. ಆ ಊರಿನಲ್ಲಿ ಎಲ್ಲರಿಗಿಂತ ಮೊದಲೇ ಎದ್ದೇಳೋದು tuni gubbacci. ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ಆ ಮನೆಯಲ್ಲಿರುವ ತುಳಸಿ ಗಿಡಕ್ಕೆ ಅವಳು ಪೂಜೆಯನ್ನು ಮಾಡ್ತಾ ಇದ್ಲು. ಆ ದಿನ ಸಂಜೆ ಸಮಯ ಆ ಊರಿನ ಮುಖ್ಯಸ್ಥಳಾದ ಮಹಿಹದ್ದು ಊರಿನಲ್ಲಿದ್ದ ಎಲ್ಲರನ್ನ ಊರಿನ ಮಧ್ಯಕ್ಕೆ ಬರಕ್ಕೇಳಿದ್ಲು. ಆವಾಗ ಮಹಿಹದ್ದು ತುಂಬಾನು ಗಂಭೀರವಾಗಿ, ಎಲ್ರೂ ಬಂದಿದ್ದೀರಾ? ನಿಮಗೆ ಗೊತ್ತು, ಕಾರ್ತಿಕ ಮಾಸ ಬಂದಿದೆ ಅಂದ್ರೆ ಯಾವಾಗ್ಲೂ ಥರ ವರ್ಷ ವರ್ಷ ಮಾಡೋ ಥರ ಊರಿನ ಗಡಿಯಲ್ಲಿರುವ ನೆಲ್ಲಿಕಾಯಿ ತೋಟದಲ್ಲಿ ಬರೋ ಭಾನುವಾರ ವನಭೋಜನ, ಎಲ್ರೂ ಬಂದ್ಬಿಡಿ ಹಾಗಂತ ಮಹಿಹದ್ದು ಹೇಳಿದಾಗ ಪಕ್ಷಿಗಳು ಎಲ್ರೂ ಸಂತೋಷದಿಂದ ಕೈ ಚಪ್ಪಾಳೆ ತಟ್ಟಿದ್ರು. ಆಹಾ, ಕಾರ್ತಿಕ ಮಾಸ ಬಂತು ಅಂದ್ರನೇ ವನಭೋಜನ ಬಂತು ಅಂತ ಅರ್ಥ. ಆ ದಿನ ಎಲ್ರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ಸಂತೋಷನೇ ಬೇರೆ. ಹೌದೌದು, ಆ ದಿನ ಎಲ್ರೂ ಅಡಿಗೆ ಮಾಡ್ಕೊಂಡು ತಗೊಂಡು ಹೋಗಿ ಹಂಚ್ಕೊಂಡು ತಿನ್ನೋದು ಅದು ಆ ದೇವ್ರಿಗೂ ಕೂಡ ತುಂಬಾನೇ ಇಷ್ಟ. ಎಲ್ರೂ ಮಾತಾಡ್ಕೊಂಡು ಬೇರೆ ಬೇರೆ ಅಡಿಗೆ ಮಾಡಿ ತಗೊಂಡು ಹೋಗೋಣ, ಆವಾಗ್ಲೇ ಎಲ್ಲ ರುಚಿನೂ ಆ ದಿನ ಇರುತ್ತೆ ಅಲ್ವಾ? ಹಾಗಂತ ಎಲ್ರೂ ಮಾತಾಡ್ತಾ ಇದ್ದಾಗ ಅದಕ್ಕೂ ಅವಳಿಗೂ ಏನೋ ಸಂಬಂಧನೇ ಇಲ್ಲ ಅನ್ನೋ ಥರ ಚಿಚುಕಾಗಿ ದೂರದಲ್ಲಿ ನಿಂತ್ಕೊಂಡು ಅವರು ಮಾತಾಡ್ದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ಲು. ವನಭೋಜನಾನ ಅಂದ್ರೆ ಊಟನ, ಹೊಟ್ಟೆ ತುಂಬ ಆ ದಿನ ಚೆನ್ನಾಗಿ ಊಟ ಮಾಡ್ಬೋದಂತ ಅಂದ್ಕೊಂಡು ಚಿಚು ಅವಳ ಮನ್ಸಲ್ಲಿ, ಆಹಾಹಾ, ಆ ದಿನ ಎಲ್ರೂ ಎಲ್ಲಾನು ಮಾಡಿ ತಗೊಂಡ್ ಬರ್ತಾರೆ, ನಾನು ಏನು ಮಾಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಟುನಿ ಹೇಗೂ ಪುಳಿಯೋಗರೆ ಮಾಡ್ತಾಳೆ, ಈ ಚೋಟು ಹೇಗೂ ವಡೆ ಮಾಡ್ತಾಳೆ, ಮಹಿ ಹೇಗೂ ಪಾಯಸ ಮಾಡ್ಕೊಂಡು ಬರ್ತಾಳೆ. ಆ ದಿನ ಏನಾದ್ರೂ ಒಂದ್ ಮಾಡಿ ಈ ಊಟನೆಲ್ಲ ಹೊಟ್ಟೆ ತುಂಬ ತಿಂದ್ಬಿಡ್ಬೇಕು. ಹಾ, ನನ್ನ ಬುದ್ಧಿವಂತಿಕೆ ಮುಂದ್ಗಡೆ ಇವರೆಲ್ಲರೂ ಜುಜುಬಿ ಅಲ್ವಾ ಹಾಗಂತ ಅಂದ್ಕೊಂಡು ಏನು ಗೊತ್ತಿಲ್ಲದೆ ಥರ ಬಂದು, ಆಹಾ, ವನಭೋಜನನ ತುಂಬಾ ಸಂತೋಷ, ಆದ್ರೆ ಆ ದಿನ ನನಗಂತೂ ತುಂಬಾನೇ ಕೆಲಸ ಇದೆ, ಇದ್ರೂ ಅದಕ್ಕೋಸ್ಕರ ಡೇಟ್ನ ಬದಲಾಯಿಸೋಕ್ಕಾಗಲ್ಲ ಅಲ್ವಾ? ಪರವಾಗಿಲ್ಲ ಪರವಾಗಿಲ್ಲ, ಆ ದಿನ ನಾನು ಕೂಡ ಏನಾದ್ರೂ ಅಡಿಗೆ ಮಾಡಿ ತಗೊಂಡ್ ಬರ್ತೀನಿ ಹಾಗಂತ ಹೇಳಿ ಚಿಚುಕಾಗಿ ಅಲ್ಲಿಂದ ಮನೆಗೆ ಹೋದ್ಲು. ಭಾನುವಾರದ ದಿನಾನೂ ಬಂತು. ಊರಿನಲ್ಲಿ ಒಂದು ಹಬ್ಬದ ಥರ ಎಲ್ಲ ವಾತಾವರಣನೂ ಇತ್ತು. ಎಲ್ರೂ ಅವ್ರವ್ರ ಮನೆಯಲ್ಲಿ ಅಡಿಗೆ ಮಾಡಕ್ಕೆ ಶುರು ಮಾಡಿದ್ರು. ಅಮ್ಮ ಅಮ್ಮ, ಪುಳಿಯೋಗರೆ ಮಾಡ್ತಾ ಇದೀಯಮ್ಮ? ಎಲ್ಲನೂ ನನಗೋಸ್ಕರ ತಾನೇ ಅಲ್ವಾ? ಹೌದು ಬುಜ್ಜಿ, ನಿನಗಿಲ್ದೆ ಯಾರಿಗೆ? ಆದ್ರೆ ಮೊದಲು ದೇವ್ರಿಗಿಡ್ಬೇಕು, ಆಮೇಲೆ ವನಭೋಜನಕ್ಕೆ ತಗೊಂಡು ಹೋಗ್ಬೇಕು, ಆಮೇಲೆ ನಿನಗೆ ನಾನು ಕೊಡ್ತೀನಿ. ಅಯ್ಯೋ, ವನಭೋಜನಕ್ಕ? ಅಲ್ಲಿ ಎಲ್ರೂ ಪುಳಿಯೋಗರೆ ತಿಂದ್ರೆ ಆಮೇಲೆ ನನ್ಗತಿ ಏನಾಗೋದಮ್ಮ? ಅಮ್ಮ, ನನಗೋಸ್ಕರ ಮನೇಲೇ ಸ್ವಲ್ಪ ತೆಗ್ದಿಟ್ಬಿಟ್ಟು ಬರ್ತೀಯಾ? ಟುನಿ ಅದನ್ ಕೇಳಿ ನಗುತ್ತಾ, ಸರಿ ಸರಿ, ನನ್ನ ಮಗಳಿಗೆ ಹೇಳ್ದೆ ಯಾರಿಗಾದ್ರೂ ಕೊಟ್ಬಿಡ್ತೀನಾ? ನೀನು ಹೋಗಿ ಒಂದು ಬಾಳೆ ಎಲೆನ ತಗೊಂಡ್ ಬಂದು ತೊಳೆದು ಕೊಡು, ಅದರಲ್ಲೇ ಅನ್ನ ಹಾಕೊಂಡು ತಗೊಂಡು ಹೋಗ್ಬೇಕು. ಈ ಕಡೆ ಚೋಟುಗಿಳಿಯ ಮನೆಯಲ್ಲಿ ಬಿಸಿ ಬಿಸಿಯಾದ ಎಣ್ಣೆ ವಾಸನೆ ಬರ್ತಿತ್ತು. ಅಮ್ಮ, ವಡೆ ವಾಸನೆ ತುಂಬಾ ಚೆನ್ನಾಗಿ ಬರ್ತಾ ಇದೆ, ನನಗೂ ಕೂಡ ಒಂದು ವಡೆ ಕೊಡಮ್ಮ.
ಕೊಡ್ತೀನಿ ಬನ್ನು, ಆದ್ರೆ ಇವಾಗಲ್ಲ, ವನಭೋಜನಕ್ಕೆ ತಗೊಂಡು ಹೋಗೋಣ, ಅಲ್ಲಿ ಕೊಡ್ತೀನಿ. ಇವಾಗ ನೀನ್ ತಿನ್ನೋದನ್ನ ಚಿಚು ನೋಡಿದ್ರೆ ಅಷ್ಟೇ. ಅಯ್ಯೋ, ಚಿಚು ಅತ್ತೆನೂ ಬರ್ತಾ ಇದ್ದಾರಾ? ಹಾಗಾದ್ರೆ ಅಷ್ಟೇ, ನನ್ಗೊಂದು ವಡೇನೋ ಸಿಗಲ್ಲ. ಮಹಿ ಹದ್ದಿನ ಮನೆಯಲ್ಲಿ ಮಹಿ ಹದ್ದು ಪಾಯಸ ಮಾಡ್ತಾ ಇದ್ಲು. ಹೀಗೆ ಒಬ್ಬೊಬ್ರು ಅವ್ರಿಗಿಷ್ಟವಾದ ಆಹಾರನ ಮನೆಯಲ್ಲಿ ತಯಾರು ಮಾಡ್ತಾ ಇದ್ದ ಆ ಸಮಯದಲ್ಲಿ ಈ ಕಡೆ ಚಿಚುಕಾಗಿಯ ಮನೆಯಲ್ಲಿ ಚಿನ್ನುಕಾಗೆ, ಅಮ್ಮ ಎದ್ದೇಳಮ್ಮ, ಎಲ್ರೂ ವನಭೋಜನಕ್ಕೆ ಅಡುಗೆ ಮಾಡ್ತಾ ಇದ್ದಾರೆ, ನೀನಂತೂ ಇನ್ನೂ ಮನೇಲಿ ಒಲೆ ಕೂಡ ಕತ್ತಿಸ್ಲೇ ಇಲ್ಲ. ಆವಾಗ ಚಿಚುಕಾಗಿ ಚಿನ್ನು ಹತ್ರ ಈ ರೀತಿ ಹೇಳಿದ್ಲು. ಯಾಕೋ ಯಾಕೆ ಒಲೆ ಕತ್ಸ್ಬೇಕೋ, ಎಲ್ರೂ ಆಹಾರ ಮಾಡಿ ತಗೊಂಡ್ ಬರ್ತಾರೆ ತಾನೇ, ಅದನ್ನ ನಾವೆಲ್ರೂ ಹೋಗಿ ತಿಂದ್ಬಿಟ್ಟು ಬರೋಣ. ಅವ್ರು ಮಾಡಿದ್ದೆಲ್ಲ ಆಮೇಲೆ ವೇಸ್ಟ್ ಆಗಲ್ವಾ? ನಮ್ಮ ಮನೇಲಿ ಅಡುಗೆ ಮಾಡಿದ್ರೆ ಮನೇಲಿರೋ ಸಾಮಗ್ರಿಗಳು ಎಲ್ಲಾನು ಖಾಲಿ ಆಗುತ್ತೆ ಅಲ್ವಾ? ಆದ್ರೆ ಅವ್ರ ಹತ್ರ ಏನು ಅಂತ ಹೇಳೋದಮ್ಮ? ಆವಾಗ ಚಿಚುಕಾಗಿ ಜೋರಾಗಿ ನಗುತ್ತಾ, ಅದಕ್ಕೆಲ್ಲ ನನ್ನ ಹತ್ರ ಒಂದು ಐಡಿಯಾ ಇದೆ ಕಣೋ, ನೀನೋಗಿ ಖಾಲಿ ಬಾಕ್ಸ್ ಒಂದು ತಗೊಂಡ್ ಬಾ, ಆಮೇಲೆ ಏನ್ ಮಾಡ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಆ ದಿನ ಮಧ್ಯಾಹ್ನದ ಸಮಯ. ಎಲ್ರೂ ಅವ್ರು ಮಾಡಿದ ಆಹಾರನ ತಗೊಂಡು ಮಕ್ಕಳನ್ನು ಕರ್ಕೊಂಡು ಊರಿನ ಗಡಿಯಲ್ಲಿರುವ ನೆಲ್ಲಿಕಾಯಿ ತೋಟಕ್ಕೆ ಬಂದ್ರು. ಅಲ್ಲಿ ಎಲ್ರೂ ಸೇರಿ ಸಂತೋಷವಾಗಿ ಊಟ ಮಾಡಕ್ಕೆ ಏರ್ಪಾಡುಗಳನ್ನ ಮಾಡ್ತಾ ಇದ್ರು. ಆವಾಗ tuni gubbacci ನೆಲ್ಲಿಕಾಯಿ ಮರದ ಕೆಳಗಡೆ ಇದ್ದ ತುಳಸಿ ಗಿಡದ ಮುಂದ್ಗಡೆ ಒಂದು ದೀಪಾನು ಹಚ್ಚಿಟ್ಲು. ಬನ್ನಿ ಎಲ್ರೂ ತಗೊಂಡ್ ಬಂದಿದ್ದನ ಮೊದಲು ನೈವೇದ್ಯ ಮಾಡಿಡಿ. ಪಕ್ಷಿಗಳು ಎಲ್ರೂ ಕೂಡ ಅವ್ರು ತಗೊಂಡ್ ಬಂದ ಆಹಾರನ ದೇವ್ರ ಮುಂದ್ಗಡೆ ಇಟ್ರು. ಟುನಿ ಮಾಡಿದ ಪುಳಿಯೋಗರೆ, ಮಹಿ ಮಾಡಿದ ಪಾಯಸ, ಚೋಟು ತಗೊಂಡ್ ಬಂದ ವಡೆ, ಲೂಸಿ ತಗೊಂಡ್ ಬಂದ ಬಜ್ಜಿ ಹಾಗೂ ಕುಹು ತಗೊಂಡ್ ಬಂದ ಜ್ಯೂಸು ಇದೆಲ್ಲಾನು ತಗೊಂಡ್ ಬಂದು ಇಟ್ರು. ಆ ಏನ್ ಚಿಚೋ, ನೀನ್ ಮಾತ್ರ ಯಾಕೆ ಒಬ್ಳೆ ಅಲ್ಲೋ ಕೂತ್ಕೊಂಡಿದ್ಯಾ ಹಾಗಂತ ಮಹಿ ಹದ್ದು ಕರೆದಾಗ ನೆಲ್ಲಿಕಾಯಿ ಮರದ ಹಿಂದ್ಗಡೆ ನಿಂತ್ಕೊಂಡಿದ್ದ ಚಿಚು ಹಾಗೂ ಚಿನ್ನು ಇಬ್ರು ಕೂಡ ಆ ಗಾಲಿ ಬಾಕ್ಸನ್ನ ತಗೊಂಡು ಅವರ ಮುಂದ್ಗಡೆ ಬಂದ್ರು. ಚಿಚು ಮುಖದಲ್ಲಿ ಚಿಂತೆ ಕಾಣಿಸ್ತಿತ್ತು. ಏನು ಅಂತ ಹೇಳೋದು ಮಹಿ, ನಾನು ನಿಮ್ಮೆಲ್ಲರಿಗೋಸ್ಕರನೂ ಬಾದಾಮ್ ಹಲ್ವಾ ಬಿಸಿ ಬಿಸಿ ಮಾಡಿ ಈ ಡಬ್ಬಿಯಲ್ಲಿ ಹಾಕಿ ತಗೊಂಡ್ ಬಂದೆ. ನಿಜ ಹೇಳ್ಬೇಕಂದ್ರೆ ನನ್ನ ಮಗ ಚಿನ್ನುಗೂ ಕೂಡ ಟೇಸ್ಟ್ ಮಾಡೋಕ್ಕೂ ಕೂಡ ಆ ಹಲ್ವಾನ ನಾನು ಕೊಡ್ಲಿಲ್ಲ. ಇದನ್ನೆಲ್ಲ ಕೇಳಿಸ್ಕೊಳ್ತಿದ್ದ ಚಿನ್ನು, ಬಾದಾಮ್ ಹಲ್ವಾನ ಮನೇಲಿ ಸ್ವಲ್ಪ ಕುಡಿಯೋಕೆ ನೀರು ಸಹ ಅಮ್ಮ ಕೊಡ್ಲಿಲ್ಲ. ಚಿಚುಕಾಗಿ ಕಥೆನ ಕಂಟಿನ್ಯೂ ಮಾಡಿದ್ಲು. ಹಾಗೆ ಬಾದಾಮ್ ಹಲ್ವಾ ತಗೊಂಡ್ ಬರುವಾಗ ದಾರಿಯಲ್ಲಿ ಒಂದು ಕೋತಿ ಗುಂಪು ಅಡ್ಡಿ ಬಂದು ನನ್ನ ಡಬ್ಬನ ನನ್ನ ಹತ್ರ ಕಿತ್ಕೊಳ್ತು. ನಾನು ಆವಾಗಲೂ ಹೇಳ್ದೆ, ಇದು ವನಭೋಜನಕ್ಕೆ ಎಲ್ರು ನನಗೋಸ್ಕರ ಕಾಯ್ತಾ ಇರ್ತಾರೆ, ದಯವಿಟ್ಟು ಕೊಟ್ಬಿಡಿ ಅಂತ. ಆದ್ರೆ ಆ ಕೋತಿ ಗುಂಪು ನನ್ನ ನೋಡಿ ನಗಾಡಿ ಕೈಯಲ್ಲಿದ್ದ ಡಬ್ಬ ತಗೊಂಡು ಅದರಲ್ಲಿದ್ದ ಹಲ್ವಾ ಎಲ್ಲಾನು ತಿಂದು ನನ್ನ ನೋಡಿ ನಗಾಡಿ ಈ ಟಿಫನ್ ಬಾಕ್ಸ್ನ ದೂರ ಬಿಸಾಕಿ ಹೋಗ್ಬಿಡ್ತು. ಅಲ್ಲೇ ಇದ್ದ ನೀರಲ್ಲಿ ಈ ಟಿಫನ್ ಬಾಕ್ಸ್ನ ಕ್ಲೀನಾಗಿ ತೊಳೆದು ತಗೊಂಡು ಬಂದೆ. ಎಲ್ರೂ ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ. ಚಿಚುಕಾಗಿ ಹೇಳಿದ ಕಥೆನ ಕೇಳಿ ಟುನಿ ಹಾಗೂ ಚೋಟು ಇಬ್ರು ಬೇಜಾರ್ ಮಾಡ್ಕೊಂಡ್ರು. ಅಯ್ಯಯ್ಯೋ, ಎಷ್ಟು ದೊಡ್ಡ ಕಷ್ಟ ಚಿಚು ನಿನಗೆ. ಕೋತಿಗಳ ಗುಂಪು ನಿನ್ನನ್ನೇನು ಮಾಡಿಲ್ಲ ತಾನೆ? ಪರವಾಗಿಲ್ಲ, ಹಲ್ವಾ ಹೋದ್ರೆ ಹೋಗ್ಲಿ, ನೀನ್ ಚೆನ್ನಾಗಿದ್ಯಾ ಅಲ್ವಾ? ಪರವಾಗಿಲ್ಲ ಬಾ, ನಾವೆಲ್ಲರೂ ತಗೊಂಡ್ ಬಂದ ಆಹಾರ ಇದೆ ಅಲ್ವಾ, ಅದನ್ನೇ ನಿನಗೂ ಕೊಡ್ತೀವಿ.
ಚಿಚುಕಾಗೆ ಅವಳ ಮನ್ಸಲ್ಲಿ, ಅಮ್ಮಯ್ಯ, ನನ್ನ ಪ್ಲಾನ್ ವರ್ಕ್ ಆಗಿದೆ, ಇವಾಗ ಎಲ್ಲಾನು ತಿನ್ಬೋದು. ಎಲ್ರೂ ಬಾಳೆ ಎಲೆ ಹಾಕೊಂಡು ಊಟ ಮಾಡೋದಕ್ಕೋಸ್ಕರ ಕೂತ್ಕೊಂಡ್ರು. tuni gubbacci ಅವಳು ಮಾಡಿದ ಪುಳಿಯೋಗರೆನ ಎಲ್ರಿಗೂ ಕೊಟ್ಲು. ಆವಾಗ ಮಕ್ಕಳು ಮೂರ್ ಜನ ನೆಲ್ಲಿಕಾಯಿ ಮರದ ಮೇಲೆ ಹತ್ತಿ ಅಲ್ಲಿ ಆಟಾಡ್ತಾ ಇದ್ರು. ಎಲ್ರೂ ಊಟ ಮಾಡೋದನ್ನ ನೋಡಿ ಬುಜ್ಜಿ ಗುಬ್ಬಚ್ಚಿ ತಕ್ಷಣ ಹಿಡಿದು ಬಂದ್ಲು. ಅಮ್ಮ ಅಮ್ಮ, ಚಿಚು ಅತ್ತೆ ಎಲ್ಲರತ್ರ ಹೇಳಿದ್ದು ಸುಳ್ಳು. ಎಲ್ರೂ ತುಂಬಾನೇ ಆಶ್ಚರ್ಯಪಟ್ರು. ಚಿಚುಗೆ ಹೃದಯನೇ ನಿಂತು ಹೋದ ಹಾಗೆ ಇತ್ತು. ಆದ್ರೂ ಅವಳು ತುಂಬಾನು ಕೋಪದಿಂದ, ಏ ಬುಜ್ಜಿ, ಏನ್ ಹೇಳ್ತಾ ಇದೀಯಾ? ದೊಡ್ಡವರ ಮಧ್ಯದಲ್ಲಿ ನಿನಗೇನ್ ಕೆಲ್ಸ? ಇಲ್ಲ, ನಾನು ಬನ್ನು ಇಬ್ರು ಮರದ ಮೇಲೆ ಕೂತ್ಕೊಂಡು ಆಟಾಡ್ತಿದ್ದಾಗ ನೀವು ಬರ್ತಾ ಇದ್ದಿದ್ದನ್ನ ನೋಡಿದ್ವಿ. ಯಾವ ಕೋತಿ ಗುಂಪು ನಿಮ್ಗೆ ಅಡ್ಡಿ ಬರ್ಲೇ ಇಲ್ಲ. ನಿಮ್ ಕೈಯಲ್ಲಿದ್ದಿದ್ದು ಖಾಲಿ ಬಾಕ್ಸೆ. ಅದನ್ನ ನೀವು ಬೀಸ್ಕೊಂಡು ತೆಗೆದು ಬಿಸಾಕೊಂಡು ಬಂದಿದ್ದೆಲ್ಲ ನಾನು ನೋಡ್ದೆ. ಅದರಲ್ಲೇ ಮಣ್ಣು ಅಂಟ್ಕೊಂಡಿದೆ ನೋಡಿ. ನೀವು ಹೇಳಿದೆಲ್ಲ ಸುಳ್ಳು. ನೀವು ಬಾದಾಮ್ ಹಲ್ವಾ ಏನು ಮಾಡ್ಲೇ ಇಲ್ಲ. ಆವಾಗ ಬುಜ್ಜಿ ಹಿಡಿದ ಹಾಗೇನೆ ಬನ್ನು ಕೂಡ ತಲೆ ಅಲ್ಲಾಡಿಸ್ದ. ಹೌದೌದು, ನಾನ್ ಕೂಡ ನೋಡ್ದೆ ಹಾಗಂತ ಹೇಳ್ದ. ಆವಾಗ ಎಲ್ರೂ ಚಿಚುಕಾಗೆನ ನೋಡಿದ್ರು. ಚಿಚುಕಾಗೆಗೆ ಏನ್ ಹೇಳೋದು ಅಂತಾನೆ ಅರ್ಥ ಆಗ್ಲಿಲ್ಲ. ಪಾಪ ಅವಳ ಮುಖಾನೇ ಬಾಡಿ ಹೋಯ್ತು. ಆವಾಗ ಚಿಚುಕಾಗೆ, ಅಂದ್ರೆ ಮಕ್ಳೇ, ನೀವು ಸರಿಯಾಗಿ ನೋಡಿರಲ್ಲ, ಕೋತಿಗಳು ದಾಳಿ ಮಾಡಿ ಎಲ್ಲ ಹಲ್ವಾನು ತಿಂದ್ಬಿಡ್ತು. ಆಮೇಲೇನೆ ಆ ಬಾಕ್ಸ್ನ ಎತ್ಕೊಂಡು ನಾನು ಇಲ್ಲಿಗೆ ಬಂದಿದ್ದು. ಮಹಿ ಹದ್ದು ಜೋರಾಗಿ ನಗುತ್ತಾ, ಅಲ್ಲ ಚಿಚು, ಯಾಕಿಷ್ಟು ಜಿಪುಣತನ? ನೀನ್ ಏನಾದ್ರೂ ತಗೊಂಡ್ ಬರ್ಲೇಬೇಕು ಅಂತ ನಾವು ಹೇಳಿದ್ವಾ? ನಾವೆಲ್ಲರೂ ಇಷ್ಟು ತಗೊಂಡ್ ಬರ್ತಾ ಇದ್ದೀವಿ ತಾನೆ. ನೀನು ತಗೊಂಡ್ ಬರ್ಲಿಲ್ಲ ಅಂದ್ರೆ ಕೂಡ ನಮ್ಮ ಆಹಾರನ ನಿನಗೆ ಕೊಡ್ತಿದ್ವಿ. ನೀನು ಅದಕ್ಕೆ ಬದಲು ಇಷ್ಟು ದೊಡ್ಡ ಸುಳ್ಳು ಹೇಳಿ ನಾಟಕ ಮಾಡ್ಬೇಕಾಗಿ ಏನ್ ಅವಶ್ಯಕತೆ? ಅಲ್ಲ ಚಿಚು, ನಿನ್ನ ಜಿಪುಣತನಕ್ಕೋಸ್ಕರ ಇಷ್ಟು ದೊಡ್ಡ ಕತೆ ಹೇಳಿದ್ಯಾ? ಪರವಾಗಿಲ್ಲ, ಮಕ್ಕಳಾದ್ರೂ ನಿಯತ್ತಾಗಿದ್ದಾರೆ. ಅವರೆಲ್ಲರೂ ಹಾಗೆ ಮಾತಾಡೋದನ್ನ ಕೇಳಿ ಚಿಚುಕಾಗಿಗೆ ಅವಮಾನ ಅನ್ನಿಸ್ತು. ಅವಳು ತಲೆ ಬಗ್ಗೆ ಕೂತ್ಕೊಂಡಿದ್ದಾಗ tuni gubbacci ಒಂದು ದೊಡ್ಡ ಬಾಳೆ ಎಲೆಯಲ್ಲಿ ಎಲ್ಲ ಆಹಾರನ ಇಟ್ಟು ಚಿಚುಗೆ ತಗೊಂಡು ಹೋಗಿ ಕೊಟ್ಲು. tuni gubbacchi ನಗುತ್ತಾ, ನಡ್ದಿದೇನೋ ನಡ್ದೋಯ್ತು ಚಿಚು, ಇವಾಗ ಕೋಪ ಮಾಡ್ಕೊಂಡು ಕೂತು ಏನ್ ಲಾಭ? ಇದು ಕಾರ್ತಿಕ ಮಾಸ, ಎಲ್ರೂ ಸಂತೋಷವಾಗಿರ್ಬೇಕು. ತಗೋ, ಎಲ್ರೂ ತಗೊಂಡ್ ಬಂದಿದ್ದನ್ನ ಕೊಟ್ಟಿದ್ದೀನಿ, ಹೊಟ್ಟೆ ತುಂಬ ಊಟ ಮಾಡು, ಏನು ಮನ್ಸಲ್ಲಿ ಇಟ್ಕೊಳ್ಬೇಡ. ಮುಂದಿನ ವರ್ಷನೂ ನೀನು ಏನು ತಗೊಂಡ್ ಬರ್ಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ. ಟುನಿ ಹೇಳಿದ ಮಾತಿಗೆ ಚಿಚುಕಾಗೆ ಕಣ್ಣಿಂದ ಕಣ್ಣೀರು ಸುರಿತಾ ಇತ್ತು. ಆವಾಗ ಚಿಚುಕಾಗೆ ಎಲ್ಲರ ಹತ್ರನೂ, ನನ್ನ ಕ್ಷಮಿಸ್ಬಿಡಿ, ನಾನ್ ಮಾಡಿದ್ದು ತಪ್ಪೆ. ಪರವಾಗಿಲ್ಲ ಚಿಚು, ಊಟ ಮುಂದೆ ಇಟ್ಕೊಂಡು ಏನ್ ಮಾತು, ಬನ್ನಿ ಎಲ್ರೂ ಊಟ ಮಾಡೋಣ. ಪಕ್ಷಿಗಳೆಲ್ರೂ ಸಂತೋಷವಾಗಿ ನಗುತ್ತಾ ಊಟ ಮಾಡಕ್ಕೆ ಶುರು ಮಾಡಿದ್ರು. ಆವಾಗ ಚಿಚುಕಾಗೆ ಪುಳಿಯೋಗರನ್ನ ತಿಂದು ಅವಳ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ್ಲು, ಅಮ್ಮಯ್ಯ, ಊಟ ಎಷ್ಟ್ ಚೆನ್ನಾಗಿದೆ, ಈ ಟುನಿ ಕೈಯಲ್ಲಿ ಏನೋ ಶಕ್ತಿ ಇದೆ, ಪುಳಿಯೋಗರೆ ತುಂಬಾ ಚೆನ್ನಾಗಿದೆ. ಮುಂದಿನ ಸಲ ಬರುವಾಗ ಈ ಮಕ್ಳ ಹತ್ರ ಸ್ವಲ್ಪ ಜೋಪಾನವಾಗಿರ್ಬೇಕು, ಯಾರಿಗೂ ಗೊತ್ತಿಲ್ಲದೆ ಏನಾದ್ರೂ ಮಾಡ್ಬೇಕು. ಹಾಗೆ ಅವಳ ಬುದ್ಧಿ ಬದ್ಲಾಗ್ಲಿಲ್ಲ, ಅದು ಅಲ್ಲಿರುವ ಎಲ್ರಿಗೂ ಗೊತ್ತು. ಆದ್ರೆ ಆ ಕ್ಷಣ ಆ ತೋಟದಲ್ಲಿ ಎಲ್ರೂ ಸಂತೋಷವಾಗಿ ಊಟ ಮಾಡ್ಕೊಂಡು ನಗಾಡ್ಕೊಂಡು ಮಾತಾಡ್ತಾ ಇದ್ರು.
ಪಕ್ಷಿಗಳ ಊರಿನಲ್ಲಿ ಅದು ಸೀತಾಫಲ ಬರುವ ಕಾಲ. ಆ ಕಾಲದಲ್ಲಿ ಊರಿನ ಗಡಿಯಲ್ಲಿರುವ ತೋಟದಲ್ಲಿ ಸೀತಾಫಲಗಳು ತುಂಬಾನೇ ಬಂದಿತ್ತು. ಆದ್ರೆ ಅವುಗಳೆಲ್ಲ ಹಣ್ಣುಗಳಾಗಿ ಕೆಳಗಡೆ ಬಿದ್ದೋಗ್ತಿತ್ತೆ ಹೊರತು ಅದ್ರ ಬಗ್ಗೆ ಯೋಚನೆ ಮಾಡೋರು ಯಾರೂ ಇಲ್ಲ. ಯಾಕಂದ್ರೆ ಪಕ್ಷಿಗಳಿಗೆ ಹೊಲ ಕೆಲ್ಸ, ಮನೆ ಕೆಲ್ಸಕ್ಕೆನೆ ಸಮಯ ಸರಿ ಇರ್ತಿತ್ತು. ಅದ್ರ ಬಗ್ಗೆ ಯೋಚನೆ ಮಾಡೋಷ್ಟು ಯಾರಿಗೂ ಕೂಡ ಸಮಯ ಇರ್ಲಿಲ್ಲ. ಒಂದಿನ ಸಂಜೆ ಸಮಯ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ಅವರ ಮನೆಗೆ ವಾಪಸ್ ಬರ್ತಾ ಇದ್ದಾಗ ಆ ಸೀತಾಫಲ ತೋಟನ ನೋಡಿ ಅಲ್ಲಿ ನಿಂತ್ರು. ಅಲ್ಲಿ ಇರುವ ಸುಮಾರು ಸೀತಾಫಲಗಳನ್ನ ನೋಡಿ ಅವರು ಸಂತೋಷಪಟ್ರು.
ಅಮ್ಮ, ನೋಡಿದ್ರ ಎಷ್ಟೊಂದು ಸೀತಾಫಲಗಳು! ನಾವು ಸ್ವಲ್ಪ ತಗೊಂಡೋಗೋಣ. ಎಷ್ಟು ಒಳ್ಳೆ ವಾಸನೆ ಬರ್ತಿದೆ, ನನಗೆ ತಿನ್ಬೇಕು ಅನ್ಸುತ್ತೆ.
ಅದನ್ನು ಕೇಳಿ ಟುನಿ,
ಹಾ ಹೌದು ಬುಜ್ಜಿ, ಈ ಮರದಲ್ಲಿ ಎಷ್ಟೊಂದು ಹಣ್ಣುಗಳಿದೆ, ಆದ್ರೆ ಯಾರು ಕೂಡ ಇದನ್ನ ನೋಡ್ತಾನೇ ಇಲ್ಲ. ಎಷ್ಟು ಹಣ್ಣುಗಳು ವ್ಯರ್ಥವಾಗ್ತಿದೆ.
ಬುಜ್ಜಿ ಹಣ್ಣಾಗಿರುವ ಕೆಲವು ಹಣ್ಣುಗಳನ್ನ ಬೇಗ ಬೇಗ ತಿನ್ನಕ್ಕೆ ಶುರು ಮಾಡಿದ್ಲು. ಆವಾಗ ತಿಂತಿದ್ದಾಗ,
ಅಮ್ಮ, ಹಣ್ಣುಗಳು ಎಷ್ಟೊಂದು ರುಚಿಯಾಗಿದೆ, ತುಂಬಾ ಚೆನ್ನಾಗಿದೆ. ನಾವು ಪ್ರತಿದಿನ ಇಲ್ಲಿ ಬಂದು ತಿನ್ನೋಣ.
tuni gubbacci ಯೋಚನೆ ಮಾಡಿ,
ತಿನ್ನೋದು ಮಾತ್ರ ಅಲ್ಲ ಬುಜ್ಜಿ, ಇದರಿಂದ ನಾವು ಇನ್ನೇನಾದ್ರೂ ಮಾಡ್ಬೋದು.
ಟುನಿಗೆ ಒಂದು ಒಳ್ಳೆ ಆಲೋಚನೆ ಬಂತು.
ಈ ಹಣ್ಣುಗಳನ್ನ ಹೀಗೆ ಸುಮ್ಮನೆ ಬಿಟ್ಟು ಹೋಗ್ಲಿಕ್ಕೆ ಈ ಹಣ್ಣುಗಳ ರುಚಿ ಎಲ್ರಿಗೂ ಗೊತ್ತಾಗ್ಬೇಕು. ಇದನ್ನ ತಗೊಂಡೋಗಿ ವ್ಯಾಪಾರ ಮಾಡಿದ್ರೆ ನಮಗೂ ಕೂಡ ಲಾಭ ಬರುತ್ತೆ, ಎಲ್ಲರಿಗೂ ಒಳ್ಳೆ ಹಣ್ಣು ಸಿಗುತ್ತೆ. ನನಗೆ ಒಂದು ಒಳ್ಳೆ ಆಲೋಚನೆ ಬಂದಿದೆ. ನಾವು ಈ ಸೀತಾಫಲದಲ್ಲಿ ಒಳ್ಳೆ ವ್ಯಾಪಾರ ಮಾಡಿ ಆದಾಯವನ್ನು ಸಂಪಾದನೆ ಮಾಡ್ಬೋದು.
ಬುಜ್ಜಿ ಗುಬ್ಬಚ್ಚಿ ಆಶ್ಚರ್ಯದಿಂದ,
ಏನಮ್ಮ ಹೇಳ್ತಾ ಇದ್ದೀಯಾ? ವ್ಯಾಪಾರನ? ಅದು ಕೂಡ ಸೀತಾಫಲದಲ್ಲ? ಎಲ್ಲರೂ ಹಾಗೇನೆ ಸುಮ್ನೆ ತಗೊಂಡೋಗ್ತಾರೆ. ಹಾಗಲ್ಲ ಬುಜ್ಜಿ, ಎಲ್ರಿಗೂ ತಗೊಳಕ್ಕೆ ಸಾಧ್ಯ ಆಗಲ್ಲಲ್ಲ. ಅದಕ್ಕೆ ಒಳ್ಳೆ ಹಣ್ಣುಗಳನ್ನ ತಗೊಂಡೋಗಿ ಚೆನ್ನಾಗಿ ತೊಳೆದು ವ್ಯಾಪಾರ ಮಾಡಿದ್ರೆ ಒಳ್ಳೇದಲ್ವಾ? ಅದು ಮಾತ್ರ ಅಲ್ಲದೆ ಸೀತಾಫಲದಲ್ಲಿ ನಾವು ಏನಾದ್ರೂ ಮಾಡಿ ವ್ಯಾಪಾರ ಮಾಡಿದ್ರೆ ಚೆನ್ನಾಗಿರುತ್ತೆ. ಏನಮ್ಮ ಹೊಸದಾಗಿ ಅಂದ್ರೆ ಪಾಯಸ ಮಾಡೋದಾ?
ಟುನಿ ನಗುತ್ತಾ,
ಪಾಯಸ ಏನೂ ಇಲ್ಲ, ಸೀತಾಫಲ ಮಿಲ್ಕ್ ಶೇಕ್ ಚೆನ್ನಾಗಿ ತಂಪಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ.
ಬುಜ್ಜಿಗೆ ಆ ಯೋಚನೆ ಇಷ್ಟ ಆಯ್ತು.
ಹಾಗಾದ್ರೆ ನಾಳೆಯಿಂದನೇ ಆರಂಭಿಸೋಣ ಅಮ್ಮ
ಹಾಗಂತ ಆಸಕ್ತಿಯಿಂದ ಹೇಳಿದ್ಲು. ಹಾಗೆ ಮರುದಿನ ಬೆಳಗ್ಗೆ tuni gubbacci ಹಾಗೂ ಬುಜ್ಜಿ ಗುಬ್ಬಚ್ಚಿ ಇಬ್ರು ಕೂಡ ಆ ಸೀತಾಫಲದ ತೋಟಕ್ಕೆ ಹೋಗಿ ಅಲ್ಲಿ ಹಣ್ಣುಗಳಾಗಿರುವ ಸೀತಾಫಲಗಳನ್ನ ಬುಟ್ಟಿಯಲ್ಲಿ ಹಾಕೊಂಡು ಆ ಬುಟ್ಟಿನ ಎತ್ಕೊಂಡು ಊರಿನೊಳಗಡೆ ಬರ್ತಾ ಇದ್ದಾಗ ಅವರನ್ನ ಚಿಚುಕಾಗೆ ನೋಡಿದ್ಲು. ಆವಾಗ ಚಿಚುಕಾಗೆ ಅವ್ರ ಹತ್ರ ಹೋಗಿ,
ಏನ್ ತುನಿ, ತರಕಾರಿಗೆ ಬದಲು ಈ ಸಲ ಮನೆಯಲ್ಲಿ ಸೀತಾಫಲನೇ ಅಡಿಗೆ ಮಾಡ್ತೀಯಾ ಏನು? ಇದನ್ನ ಯಾರ್ ತಗೋತಾರೆ ಅಂತ ಇಷ್ಟೊಂದು ಬಾಚ್ಕೊಂಡು ಹೋಗ್ತಾ ಇದ್ದೀಯಾ? ಈ ಹಣ್ಣುಗಳು ಸುಮ್ನೆ ವೇಸ್ಟ್ ಆಗಿ ಮರದ ಕೆಳಗೆ ಸಿಗುತ್ತೆ ಅಲ್ವಾ? ಇಲ್ಲ ಚಿಚ್ಚು, ಇದನ್ನ ತಗೊಂಡೋಗಿ ಇದ್ರಲ್ಲಿ ಮಿಲ್ಕ್ ಶೇಕ್ ಮಾಡಿ ವ್ಯಾಪಾರ ಮಾಡ್ತೀವಿ.
ಚಿಚುಕಾಗೆ ನಗುತ್ತಾ,
<laughs> ಏನೋ ಮಿಲ್ಕ್ ಶೇಕ? ಅದೆಲ್ಲ ಈ ಊರಿನ ಜನರಿಗೆ ಗೊತ್ತಾ? ಇಲ್ಲಿರೋರಿಗೆ ಗೊತ್ತಿರೋದು ಬಿಸಿ ಬಿಸಿ ಟೀ, ಕಾಫಿ, ಹಾಗೇನೆ ಖಾರ ಖಾರ ಬಜ್ಜಿ. ಅದನ್ನ ಬಿಟ್ಬಿಟ್ಟು ಇದನ್ನ ಯಾರಾದ್ರೂ ಕುಡಿತಾರಾ? ಈ ಹಳ್ಳಿಯ ಜನರಿಗೆ ಇದೆಲ್ಲ ಗೊತ್ತಾಗಲ್ಲ.
ಅತ್ತೆ, ನನ್ ಮಿಲ್ಕ್ ಶೇಕ್ ತುಂಬಾ ಚೆನ್ನಾಗಿರುತ್ತೆ, ನೀವೇ ಮೊದ್ಲು ಬಂದು ಕುಡಿತೀರಾ ನೋಡಿ. ಏನೋ ನನಗೆ ಇದೆಲ್ಲ ಇಷ್ಟ ಆಗಲ್ಲ. ನನಗೆ ಬಿಸಿ ಬಿಸಿ ಮಸಾಲ ಟೀ ಕುಡಿಬೇಕು, ಅದೇ ಇಷ್ಟ ಆಗೋದು. ನಿಮ್ಮ ಟೀ ಎಲ್ಲ ಯಾರು ಕುಡಿತಾರೆ?
ಹಾಗೆ ಚಿಚುಕಾಗಿ ತಮಾಷೆ ಮಾಡಿ ಅಲ್ಲಿಂದ ಹೋದ್ಲು. ಚಿಚು ಹೇಳಿದ ಮಾತೆಲ್ಲ ಟುನಿ ಕಿವಿಯಲ್ಲಿ ಹಾಕೊಳ್ಳದೆ ಅಲ್ಲಿಂದ ಮನೆಗೆ ಹೋದ್ಲು. ಮನೆಗೆ ಹೋದ್ಮೇಲೆ ಟುನಿ ಹಾಗೂ ಬುಜ್ಜಿ ಇಬ್ರು ಸೇರಿ ಸೀತಾಫಲಗಳಲ್ಲಿದ್ದ ಬೀಜಗಳನ್ನ ಬೇರೆ ಮಾಡಿದ್ರು. ಕೆಲವು ಸೀತಾಫಲನ ಅವ್ರ ಹತ್ರನೇ ಇಟ್ಕೊಂಡ್ರು. ಆಮೇಲೆ ಟುನಿ ಸಕ್ಕರೆ, ಹಾಲು, ಏಲಕ್ಕಿ ಹುಡಿ, ಸೀತಾಫಲ ಎಲ್ಲಾನು ಹಾಕಿ ಮಿಲ್ಕ್ ಶೇಕ್ ರೆಡಿ ಮಾಡಿದ್ಲು. ಅದನ್ನ ಬುಜ್ಜಿನೂ ಕುಡಿದ್ಲು.
ಅಮ್ಮ, ಇದ್ರ ರುಚಿ ಎಷ್ಟೊಂದ್ ಚೆನ್ನಾಗಿದೆ ಅಮ್ಮ. ಇದನ್ನ ಕುಡಿದ್ರೆ ಆರಾಮವಾಗಿ ಇರ್ಬೋದು. ವ್ಯಾಪಾರ ಮಾಡೋಣಮ್ಮ.
ಹಾಗೆ ಅವರಿಬ್ರು ಮರುದಿನ ಬೆಳಗ್ಗೆ ಒಂದು ಆಲಮರದ ಕೆಳಗಡೆ ಒಂದು ಟೇಬಲ್ ಹಾಕಿ ಆದ್ರೆ ಈ ಕಡೆ ಬುಟ್ಟಿಯಲ್ಲಿ ಸೀತಾಫಲಗಳನ್ನ ಇಟ್ಟಿದ್ರು. ಆ ಕಡೆ ಒಂದು ಮಡಿಕೆಯಲ್ಲಿ ಸೀತಾಫಲ ಮಿಲ್ಕ್ ಶೇಕ್ ಅನ್ನ ಇಟ್ಟಿದ್ರು. ಆವಾಗ ಬುಜ್ಜಿ ಅಲ್ಲೇ ಇರುವ ಆಲಮರದಲ್ಲಿ ಟುನಿ ಮಿಲ್ಕ್ ಶೇಕ್ ಅನ್ನುವ ಒಂದು ಅಂದವಾದ ಬೋರ್ಡನ್ನ ಹಾಕಿದ್ಲು. ಹಾಗೆ ಅವರಿಬ್ರು ಸೇರಿ ವ್ಯಾಪಾರ ಶುರು ಮಾಡಿದ್ರು. ಆದ್ರೆ ಮೊದಲು ಪಕ್ಷಿಗಳು ಯಾರು ಅಲ್ಲಿಗೆ ಬರ್ಲಿಲ್ಲ. ಬಂದ ಪಕ್ಷಿಗಳು ಕೂಡ
ಸೀತಾಫಲನ ನಮ್ಮರದಲ್ಲೇ ತುಂಬಾ ಇದೆ
ಹಾಗಂತ ಹೇಳಿ ಹೋಗ್ತಾ ಇದ್ರು. ಟುನಿ ಬುಜ್ಜಿ ಮುಖ ಬಾಡಿ ಹೋಯ್ತು.
ಅಮ್ಮ, ಚಿಚ್ಚು ಅತ್ತೆ ಹೇಳಿರೋದು ನಿಜ ರೀತಿ ಅನ್ಸುತ್ತೆ, ಯಾರು ಕೂಡ ತಗೊಳ್ತಾ ಇಲ್ಲ. ಇವಾಗಷ್ಟೇ ತಾನೇ ಮಾಡಿರೋದು, ಯಾರ ತಗೊಳ್ತಾರೆ ಇರು. ಮಾಡಿರೋದು ಚೆನ್ನಾಗಿದ್ರೆ ಖಂಡಿತ ಬರ್ತಾರೆ.
ಆವಾಗ್ಲೇ ಚೋಟಿಗಿಳಿ ಅವಳ ಮಗನಾದ ಬನ್ನು ಜೊತೆ ಆ ಕಡೆ ಬಂದ್ಲು. ಬನ್ನುಗೆ ಆ ಮಿಲ್ಕ್ ಶೇಕ್ನ ಕುಡಿಬೇಕು ಅಂತಾನೆ ಅನಿಸ್ತಿತ್ತು.
ಅಮ್ಮ, ಆ ಮಣ್ಣಿನ ಮಡಿಕೆಯಲ್ಲಿ ಏನಿದೆ? ವಾಸನೆ ಚೆನ್ನಾಗಿ ಬರ್ತಾ ಇದೆ. ತುನಿ, ಏನದು ಮಣ್ಣಿನ ಮಡಿಕೆಯಲ್ಲಿ ಏನಿದೆ? ಸೀತಾಫಲದ ಮಿಲ್ಕ್ ಶೇಕ್ ಅನ್ನು ವ್ಯಾಪಾರ ಮಾಡ್ತಾ ಇದ್ದೀವಿ, ಕುಡಿದು ನೋಡ್ತೀಯಾ? ಸೀತಾಫಲನ ಸಿಪ್ಪೆ ತೆಗೆದು ತಿನ್ಬೇಕಂದ್ರೆ ಒಂಥರ ಆಗುತ್ತೆ. ಆ ಮಿಲ್ಕ್ ಶೇಕ್ ಎಲ್ಲ ಹೇಗಿರುತ್ತೆ? ಅತ್ತೆ, ತುಂಬಾ ಚೆನ್ನಾಗಿದೆ. ಅದರ ಟೇಸ್ಟು ತುಂಬಾ ಚೆನ್ನಾಗಿದೆ. ಸಿಪ್ಪೆ ಕೂಡ ಎಲ್ಲ ತೆಗೆದು ತಿನ್ನುವಂಗೆ ಏನೇ ಇಲ್ಲ, ಕುಡಿದ್ರೆ ಅಮೃತದಂಗಿರುತ್ತೆ.
ಬುಜ್ಜಿ ಹೇಳಿದನ್ನ ಕೇಳಿ ಚೋಟು ನಗುತ್ತಾ ಒಂದ್ ಗ್ಲಾಸ್ ಮಿಲ್ಕ್ ಶೇಕ್ ತಗೊಂಡ್ಲು. ಅದನ್ನ ಬನ್ನು ಕೂಡ ಕುಡಿದು ನೋಡ್ದ.
ಅಮ್ಮ, ಇದು ಸೂಪರ್ ಆಗಿದೆ, ನನಗೆ ಇನ್ನೊಂದು ಗ್ಲಾಸ್ ಕೂಡ ಬೇಕು.
ಆವಾಗ ಚೋಟು ಅದನ್ನ ಕುಡ್ದು,
ತುನಿ, ನೀನ್ ಹೇಳೋದೇನೋ ನಿಜಾನೇ, ತುಂಬಾ ಚೆನ್ನಾಗಿದೆ, ನನಗೆ ಇನ್ನೊಂದು ಗ್ಲಾಸ್ ಕೊಡು, ನಿಮ್ ಭಾವನಿಗೆ ತಗೊಂಡೋಗ್ತೀನಿ.
ಹಾಗೆ ಚೋಟಿಗಿಳಿ ಹೇಳಿದ್ರಿಂದ ಆ ಊರಿನಲ್ಲಿದ್ದ ಉಳಿದ ಪಕ್ಷಿಗಳಾದ ಮಹಿಹದ್ದು, ಲೋಸಿ ಪಾರಿವಾಳ, ಕುಹುಬಾತು ಎಲ್ರೂ ಬಂದು ಆ ಮಿಲ್ಕ್ ಶೇಕ್ನ ಕುಡಿದು ನೋಡಿದ್ರು. ಅದರ ರುಚಿಯಂತೂ ಅವ್ರೆಲ್ರಿಗೂ ತುಂಬಾನೇ ಇಷ್ಟ ಆಯಿತು.
ತುನಿ, ನಿನ್ನ ಆಲೋಚನೆ ತುಂಬಾ ಚೆನ್ನಾಗಿದೆ. ಈ ಬಿಸಿಲಿಗೆ ಇದನ್ನ ಕುಡ್ದಾಗ ಮತ್ತೆ ಎದ್ದು ಬಂದಂಗಾಗಿದೆ. ಹೌದು, ನಾನು ಕೂಡ 2 ಗ್ಲಾಸ್ ಕುಡ್ದೆ. ನನಗೂ ಕೂಡ ಇವಾಗ ಕೆಲಸ ಮಾಡ್ಬೇಕು ಅನ್ಸುತ್ತೆ.
ಹಾಗೆ ನೋಡ್ತಾ ಇದ್ದಾಗ್ಲೇ ಅವ್ರು ತಗೊಂಡ್ ಬಂದ ಮಿಲ್ಕ್ ಶೇಕ್ ಎಲ್ಲಾನು ಖಾಲಿಯಾಯ್ತು. ಸೀತಾಫಲಗಳು ಕೂಡ ಸ್ವಲ್ಪ ಖಾಲಿಯಾಯ್ತು. ಟುನಿ ಬುಜ್ಜಿ ಇಬ್ರು ಸಂತೋಷಪಟ್ರು. ಅವ್ರ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ ಅಂತ ಚಿಚಿಗೆ ಗೊತ್ತಾದಾಗ ಅವಳು ಹೊಟ್ಟೆ ಉರ್ಕೊಂಡ್ಲು.
ಅಯ್ಯೋ, ಏನಿವಳು ವ್ಯಾಪಾರ ಮಾಡಿ ನಷ್ಟ ಆಗ್ತಾಳೆ ಅನ್ಕೊಂಡಿದ್ರೆ ಇವತ್ತು ವ್ಯಾಪಾರ ಮಾಡಿ ಸಕ್ಸಸ್ ಆದ್ಲು. ಏನಾದ್ರೂ ಮಾಡ್ಬೇಕಲ್ವಾ?
ಹಾಗಂತ ಅಂದ್ಕೊಂಡ್ಲು. ಮರುದಿನ ಬುಜ್ಜಿ ಹಾಗೂ ಟುನಿ ಇಬ್ರು ಮಿಲ್ಕ್ ಶೇಕ್ ಮಾಡಿ ತಗೊಂಡ್ ಬರುವ ಆ ಸಮಯದಲ್ಲಿ ಚಿಚುಕಾಗಿನೋ ಆಲದ ಮರದ ಪಕ್ಕದಲ್ಲಿ ಒಂದು ಗಾಡಿ ಇಟ್ಕೊಂಡು ಹೊಸ ವ್ಯಾಪಾರ ಶುರು ಮಾಡಿದ್ಲು. ಆ ಬೋರ್ಡಲ್ಲಿ ಬಿಸಿ ಬಿಸಿ ಮಸಾಲೆ ಟೀ ಹಾಗೂ ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ಅಂತ ಹಾಕಿತ್ತು. ಆವಾಗ ಚಿಚುಕಾಗೆ ಟುನಿ ಹತ್ರ ಬಂದು ಈ ರೀತಿ ಹೇಳಿದ್ಲು.
ಏನ್ ತುನಿ, ಇವತ್ತು ಕೂಡ ಬಂದಾಯ್ತಾ? ನನ್ನ ಮಸಾಲಾ ಟೀ ಮುಂದೆ ನಿನ್ನ ಸೀತಾಫಲದ ಮಿಲ್ಕ್ ಶೇಕ್ ಎಲ್ಲ ನಿಲ್ಲುತ್ತಾ? ಚಿಚ್ಚು, ಪ್ರತಿಯೊಂದು ವಸ್ತುವಿಗೂ ಅದರದೇ ಆದ ಪ್ರತ್ಯೇಕತೆ ಇರುತ್ತೆ ಅಲ್ವಾ? ನಿನ್ ವ್ಯಾಪಾರ ನೀನ್ ನೋಡ್ಕೋ, ನನ್ ವ್ಯಾಪಾರ ನಾನ್ ನೋಡ್ಕೋತೀನಿ.
ಆದ್ರೆ ಚಿಚುಕಾಗಿ ಸುಮ್ನಾಗ್ಲಿಲ್ಲ. ಟುನಿ ಅಂಗಡಿಗೆ ಯಾರಾದ್ರೂ ಮಿಲ್ಕ್ ಶೇಕ್ ಕುಡಿಯಕ್ಕೆ ಬಂದ್ರೆ ಅವರನ್ನೆಲ್ಲ ಮಸಾಲೆ ಟೀ ಕುಡೀರಿ ಅಂತ ಅವ್ರ ಅಂಗಡಿ ಹತ್ರ ಕರಿತಾ ಇದ್ಲು.
ಈ ಮಳೆಕಾಲದಲ್ಲಿ ಈ ರೀತಿ ತಂಪಾಗಿರುವ ಮಿಲ್ಕ್ ಶೇಕ್ನ ಕುಡಿತೀಯಾ? ನನ್ ಮಸಾಲಾ ಟೀ ಕುಡಿ, ಅದು ಆರೋಗ್ಯಕ್ಕೆ ಆರೋಗ್ಯ, ಚಳಿಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಚಿಚುಕಾಗಿ ಇನ್ನೊಂದು ಪಕ್ಷಿ ಹತ್ರ,
ಸೀತಾಫಲ ತಿಂದ್ರೆ ಹೊಟ್ಟೆಯಲ್ಲಿ ಗಡಮುಡ ಗಡಮುಡ ಅಂತ ಸ್ಟಾರ್ಟ್ ಆಗ್ಬಿಡುತ್ತೆ, ಅದೆಲ್ಲ ಚೆನ್ನಾಗಿಲ್ಲ, ನನ್ನ ಬಜ್ಜಿ ತಿನ್ನು.
ಹಾಗೆ ಎದುರಿಸಿದ್ರಿಂದ ಬಂದ ಪಕ್ಷಿಗಳೆಲ್ಲರೂ ಸ್ವಲ್ಪ ಹೆದರಿದ್ರು. ಅದಕ್ಕೆ ಯಾರೂ ಟುನಿ ಹತ್ರ ಹೋಗ್ಲಿಲ್ಲ. ಬುಜ್ಜಿಗಂತೂ ಕೋಪ ಬಂತು.
ನೋಡದ್ರ ಚಿಚ್ಚು ಅತ್ತೆ ಏನ್ ಮಾಡ್ತಾ ಇದ್ದಾರೆ ಅಂತ, ನಮ್ ವ್ಯಾಪಾರನ ಹಾಳ್ ಮಾಡ್ತಾ ಇದ್ದಾರೆ. ಪರವಾಗಿಲ್ಲ, ಸುಮ್ನಿರು, ಅವ್ರವ್ರು ಮಾಡಿದಿಕ್ಕೆ ಅನ್ಭವಿಸ್ತಾರೆ.
ಆದ್ರೆ ಚಿಚುಕಾಗಿ ಬಿಡ್ಲಿಲ್ಲ. ಹಳೆ ಮೆಣಸಿನಕಾಯಿಗಳಿಂದ ಅವಳು ಬಜ್ಜಿ ಮಾಡಿ ವ್ಯಾಪಾರ ಮಾಡಿದ್ಲು. ಅದ್ರ ತಿಂದ ಕೆಲವು ಪಕ್ಷಿಗಳಿಗೆಲ್ಲ ಹೊಟ್ಟೆ ನೋವು ಶುರುವಾಯಿತು. ಆವಾಗ ಕುಹು ಈ ರೀತಿ ಹೇಳಿದ್ಲು.
ಅಯ್ಯೋ, ಈ ಬಜ್ಜಿ ತಿಂದ್ಮೇಲೆ ನನ್ನ ಹೊಟ್ಟೆಯೊಳಗೆ ಏನೇನೋ ಆಗ್ತಾ ಇದೆ. ಅಯ್ಯೋ ಚಿಚ್ಚು, ಏನೇ ಇದ್ರಲ್ಲಿ ಮಿಕ್ಸ್ ಮಾಡ್ದೆ? ನಾನೇನ್ ಮಿಕ್ಸ್ ಮಾಡ್ದೆ? ನೀನ್ ಹೊಟ್ಟೆ ಏನೋ ಆಗ್ತಾ ಇದೆ ಅಂದ್ರೆ ಅದಕ್ಕೆ ನಾನ್ ಕಾರಣನಾ?
ಹಾಗೆ ಆ ದಿನದಿಂದ ಚಿಚು ಅಂಗಡಿಗೆ ಯಾರು ಹೋಗ್ಬೇಕು ಅಂದ್ರೆ ಕೂಡ ಹೆದರ್ತಾ ಇದ್ರು. ಅವ್ರಿಗೆ ಟುನಿ ಮಾಡಿಕೊಡೋ ಮಿಲ್ಕ್ ಶೇಕ್ ಮೇಲೆ ನಂಬಿಕೆ ಇತ್ತು. ಟುನಿ ಹಾಗೂ ಬುಜ್ಜಿ ಇದನ್ನ ಹಾಗೇನೆ ಬಿಡಬಾರ್ದು, ನಮ್ ವ್ಯಾಪಾರನ ಅಭಿವೃದ್ಧಿ ಮಾಡ್ಬೇಕು ಅಂತ ಅನ್ಕೊಂಡ್ರು. ಆವಾಗ ಬುಜ್ಜಿ ಗುಬ್ಬಚ್ಚಿ,
ಅಮ್ಮ, ನಾವು ಸೀತಾಫಲ ಮಿಲ್ಕ್ ಶೇಕ್ ಜೊತೆಗೆ ಸೀತಾಫಲ ಗುಲ್ಫಿನ ಕೂಡ ಮಾಡೋಣ, ಅದು ಇನ್ನೂ ಗಟ್ಟಿಯಾಗಿ ಇನ್ನೂ ತಂಪಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ.
ಆ ಐಡಿಯಾ ಟುನಿಗೆ ಇಷ್ಟ ಆಯ್ತು. ಅವಳು ಹಾಲು ಹಾಗೂ ಸೀತಾಫಲ ಎಲ್ಲಾನು ಮಿಕ್ಸ್ ಮಾಡಿ ಗುಲ್ಫಿಗಳನ್ನ ತಯಾರು ಮಾಡಿದ್ಲು. ಆಮೇಲೆ ಆ ಗುಲ್ಫಿ ಚಿಲ್ಲಾಗ್ಬೇಕು ಅನ್ನೋದಕ್ಕೋಸ್ಕರ ನದಿ ತೀರದಲ್ಲಿರುವ ಮರಳಿನಲ್ಲಿ ಅದನ್ನ ತಗೊಂಡು ಹೋಗಿ ಇಟ್ಲು. ಮರುದಿನ ಬೆಳಗ್ಗೆ ಅವರು ಸೀತಾಫಲ ಮಿಲ್ಕ್ ಶೇಕ್ ಮಾತ್ರ ಅಲ್ಲದೆ ಗುಲ್ಫಿಗಳನ್ನ ಕೂಡ ಮಾರ್ತಾ ಇದ್ರು. ಅವಾಗ ಬುಜ್ಜಿ ಈ ರೀತಿ ಕಿರ್ಚಿದ್ಲು.
ಬನ್ನಿ ಬನ್ನಿ, ಎಲ್ಲರೂ ಬಂದು ಸೀತಾಫಲದ ಗುಲ್ಫಿನ ತಗೊಳ್ಳಿ, ಗುಲ್ಫಿ ತಿನ್ಲಿಕ್ಕೆ ತುಂಬಾ ತಂಪಾಗಿ ಚೆನ್ನಾಗಿರುತ್ತೆ.
ಗುಲ್ಫಿ ಅಂತ ಹೇಳಿದಾಗ ಮಕ್ಳೆಲ್ರು ತುಂಬಾನು ಸಂತೋಷಪಟ್ರು. ಮೊದ್ಲು ಚಿನ್ನು ಬನ್ನು ಇಬ್ರು ಕೂಡ ಅಲ್ಲಿಗೆ ಬಂದ್ರು.
ಓ, ಚೆನ್ನಾಗಿದೆ ಕಣೋ, ಐಸ್ ಕ್ರೀಮ್ ರೀತಿನೇ ಇದೆ. ನನಗೆ ಇನ್ನೊಂದು ಕೂಡ ಬೇಕು.
ಹಾಗೆ ಚಿಕ್ಕ ಮಕ್ಕಳನ್ನ ನೋಡಿ ದೊಡ್ಡವರು ಕೂಡ ಬಂದು ಗುಲ್ಫಿಗಳನ್ನ ತಿನ್ನಕ್ಕೆ ಶುರು ಮಾಡಿದ್ರು. ಅವ್ರು ತಗೊಂಡ್ ಬಂದ ಗುಲ್ಫಿಗಳೆಲ್ಲಾನು ಖಾಲಿ ಆಗ್ತಾ ಇತ್ತು. ಅದ ನೋಡಿ ಚಿಚುಕಾಗಿಗೆ ಹೊಟ್ಟೆ ಉರಿತಾ ಇತ್ತು.
ಈ ತುನಿಯ ಮಗಳು ಕೂಡ ತಾಯಿಯಾಗಿನೇ ರೆಡಿಯಾಗಿದ್ದಾಳೆ, ಇವಳಿಗೆ ಏನಾದ್ರೂ ಒಂದು ಮಾಡ್ಲೇಬೇಕು.
ಆ ದಿನ ರಾತ್ರಿ ಸಮಯ ಎಲ್ರೂ ನಿದ್ರೆ ಮಾಡ್ತಾ ಇದ್ದಾಗ ಯಾರಿಗೂ ಗೊತ್ತಿಲ್ಲದೆ ಚಿಚುಕಾಗೆ ಟುನಿಯ ಮನೆಗೆ ಬಂದ್ಲು. ಅವಳು ಗುಲ್ಫಿ ಹೇಗ್ ತಯಾರು ಮಾಡ್ತಾ ಇದ್ದಾಳೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಕಿಟಕಿಯಿಂದ ನೋಡಿದಾಗ ಆ ದಿನ ಮಾರಿ ಉಳಿದಿದ್ದ ಗುಲ್ಫಿಗಳನ್ನೆಲ್ಲ ಟುನಿ ಹಾಗೂ ಬುಜ್ಜಿ ಇಬ್ರು ಸೇರಿ ಮನೆ ಹಿಂದ್ಗಡೆ ಇರುವ ಒಂದು ರೂಮಲ್ಲಿ ಇಡೋದನ್ನ ಅವಳು ಗಮನಿಸಿದ್ಲು.
ಹಾ, ಸಿಕ್ತು ಸಿಕ್ತು, ಕಳ್ಳರ ಗುಟ್ಟೆಲ್ಲ ರಟ್ಟಾಯಿತು. ನಾಳೆ ಇವ್ರು ಯಾರು ಇಲ್ಲದ ಸಮಯದಲ್ಲಿ ನಾನ್ ಬಂದು ಇಲ್ಲಿ ಏನ್ ಮಾಡ್ತೀನಿ ಅಂತ ನೋಡಿ.
ಹಾಗಂತ ದುರ್ಬುದ್ಧಿಯೊಂದಿಗೆ ಅವಳು ಮನೆಗೆ ಹೋದ್ಲು. ಮರುದಿನ ಬೆಳಗ್ಗೆ ಟುನಿ ವ್ಯಾಪಾರಕ್ಕೆ ಹೋದ್ಮೇಲೆ ಚಿಚುಕಾಗಿ tuni gubbacci ಯ ಮನೆಗೆ ಹೋಗಿ ಹಿಂದೆ ಇರುವ ಆ ರೂಮಿಗೆ ಹೋಗಿ ಆ ಪೆಟ್ಟಿಗೆನ ನೋಡಿದ್ಲು. ಆ ಪೆಟ್ಟಿಗೆನ ನೋಡಿ ಅವಳು ತುಂಬಾನು ಸಂತೋಷದಿಂದ ಈ ರೀತಿ ಹೇಳಿದ್ಲು.
ಸಿಕ್ತು ಸಿಕ್ತು, ಇವತ್ತು ನನಗೇನೆ ಪಾರ್ಟಿ.
ಹಾಗಂತ ಅಂದ್ಕೊಂಡು ಚಿಚುಕಾಗೆ ಆ ಪೆಟ್ಟಿಗೆನ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಗುಲ್ಫಿ ಏನೂ ಇತ್ತಿಲ್ಲ. ಅದಕ್ಕೆ ಬದಲು ಅದರಲ್ಲಿ ಇದ್ದಿದ್ದು ಒಂದು ಕಾಗ್ದ. ಅದನ್ನ ತೆಗೆದು ಓದಿದಾಗ ಅದರಲ್ಲಿ ಈ ರೀತಿ ಬರ್ದಿತ್ತು.
ಚಿಚ್ಚು ಅತ್ತೆ, ಕಳ್ಳತನ ಮಾಡೋದು ತುಂಬಾ ತಪ್ಪಲ್ವಾ?
ಅದನ್ನ ನೋಡಿ ಚಿಚು ಶಾಕ್ ಆದ್ಲು. ಆ ಸಮಯದಲ್ಲಿ ಟುನಿ, ಬುಜ್ಜಿ, ಚೋಟು, ಮಹಿ ಹದ್ದು ಹಾಗೂ ಲೂಸಿ ಪಾರಿವಾಳ ಎಲ್ರೂ ಆ ರೂಮಿಗೆ ಬಂದ್ರು. ಅವ್ರ ಕೈಯಲ್ಲಿ ಕಟ್ಟಿಗೆಗಳು ಕೂಡ ಇತ್ತು. ಅವರು ಚಿಚುನ ನೋಡಿ,
ಏನ್ ಚಿಚ್ಚು, ನನ್ ಮನೆಗೆ ಕಳ್ಳತನಕ್ಕೆ ಬಂದಿದೀಯಾ? ನಾವು ನಿನಗೋಸ್ಕರನೇ ಕಾಯ್ತಾ ಇದ್ದೀವಿ.
ಚಿಚುಗೆ ನಡೆದಿದೇನನ್ನೋದು ಅರ್ಥ ಆಯ್ತು. ಬುಜ್ಜಿಗೆ ಮುಂದೆನೆ ನಾನು ಬರ್ತೀನಿ ಅಂತ ಗೊತ್ತಿದ್ದು ಅವಳು ಮಾಡಿರೋ ಕೆಲ್ಸನೇ ಇದು ಅಂತ ಅಂದ್ಕೊಂಡ್ಲು.
ಗುಲ್ಫಿ ಬೇಕಂದ್ರೆ ಕೇಳ್ಬೇಕೇ ಹೊರತು ಈ ರೀತಿ ಕಳ್ಳತನ ಎಲ್ಲ ಮಾಡ್ಲೇಬಾರ್ದು. ಯಾಕೆ ಕದಿಯೋದು? ಎಲ್ಲಾನು ನೀವೊಬ್ರೇ ತಿನ್ನಿ.
ಎಲ್ರೂ ಜೋರಾಗಿ ನಗಾಡಿದ್ರು. ಚಿಚುಕಾಗಿ ಅವಮಾನ ತಡ್ಕೊಳಕ್ಕಾಗದೆ ಅಲ್ಲಿಂದ ಹೋದ್ಲು. ಆ ದಿನದಿಂದ ಅವಳು ಟುನಿ ವ್ಯಾಪಾರ ಹತ್ರ ಕೂಡ ಬರ್ಲೇ ಇಲ್ಲ. ಹೀಗಿರುವಾಗ ಈ ಕಡೆ ಟುನಿ ಹಾಗೂ ಬುಜ್ಜಿಯ ಸೀತಾಫಲ ಮಿಲ್ಕ್ ಶೇಕ್ ಹಾಗೂ ಸೀತಾಫಲ ಗುಲ್ಫಿ ವ್ಯಾಪಾರ ಅಂತೂ ತುಂಬಾನೇ ಚೆನ್ನಾಗಿ ನಡೀತಾ ಇತ್ತು. ಅದರಲ್ಲಿ ಸಂಪಾದನೆ ಮಾಡಿದ ಹಣದಲ್ಲಿ ಟುನಿ ಅವಳ ಮನೆನ ಸರಿ ಮಾಡ್ಕೊಂಡ್ಲು. ಬುಜ್ಜಿ ಗುಬ್ಬಚ್ಚಿ ಅವರ ವ್ಯಾಪಾರದಲ್ಲಿ ಅವಳ ತಾಯಿಗೆ ತುಂಬಾನು ಸಪೋರ್ಟ್ ಮಾಡ್ತಾ ಇದ್ಲು. ಯಾವುದೇ ಕಷ್ಟ ಬಂದ್ರೂ ಅವಳು ಅವಳ ತಾಯಿಗೆ ಒಳ್ಳೆ ಐಡಿಯಾನು ಕೊಡ್ತಾ ಇದ್ಲು. ಹಾಗೆ ತಾಯಿ ಮಗಳು ಇಬ್ರು ಸಂತೋಷವಾಗಿ ಬಾಳ್ತಾ ಇದ್ರು.